ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಶ್ರೀರಾಮನವಮಿಯಂದು ಸ್ನೇಹಿತರು, ಕುಟುಂಬದವರು, ಆತ್ಮೀಯರಿಗೆ ಹೀಗೆ ಶುಭಾಶಯ ಕೋರಿ ರಾಮನೇ ಕೃಪೆಗೆ ಪಾತ್ರರಾಗಿ. ಮರ್ಯಾದ ಪುರುಷೋತ್ತಮ ಎಂದರೆ ಕರೆಸಿಕೊಳ್ಳುವ ಶ್ರೀರಾಮಚಂದ್ರ ಚೈತ್ರ ಮಾಸ ಶುಕ್ಲ ಪಕ್ಷದ ಒಂಬತ್ತನೇ ದಿನ ಅಯೋಧ್ಯದಲ್ಲಿ ಜನಿಸುತ್ತಾರೆ. ಶ್ರೀರಾಮಚಂದ್ರ ಜನಿಸಿದ ದಿನವನ್ನು ರಾಮನವಮಿ ಎಂದು ಭಾರತಾದ್ಯಂತ ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಹದಿನೇಳು ಅಂತೆ ಇವತ್ತೇ ರಾಮನವಮಿ ಇದ್ದು, ನಮ್ಮ ಆತ್ಮೀಯರಿಗೆ ವಿಶ್ ಮಾಡಲು ಇಲ್ಲಿದೆ ಒಂದಿಷ್ಟು ಐಡಿಯಾಗಳು, ನೋಡೋಣ ಬನ್ನಿ. ಹಿಂದೂ ಸನಾತನ ಧರ್ಮದಲ್ಲಿ ಬರುವ ಮೊದಲ ಹಬ್ಬ ರಾಮನವಮಿ. ರಾಮನವಮಿಯನ್ನು ಹಿಂದೂಗಳು ಬಹಳ ಭಕ್ತಿ ಭಾವದಿಂದ ಆಚರಿಸುತ್ತಾರೆ. ಈ ವರ್ಷ ಇವತ್ತು ಅಂದ್ರೆ ಬುಧವಾರ ರಾಮನವಮಿ ಇದೆ. ಭಗವಾನ್ ವಿಷ್ಣುವು ತನ್ನ ಏಳನೇ ಅವತಾರ ಶ್ರೀರಾಮನಾಗಿ ಜನಿಸಿದ ಎಂದು ಹೇಳುತ್ತಾರೆ. ಚೈತ್ರ ನವರಾತ್ರಿಯ ಕೊನೆಯ ದಿನ ಅಂದರೆ ಚೈತ್ರ ಮಾಸ ಶುಕ್ಲ ಪಕ್ಷದ ಒಂಬತ್ತನೇ ದಿನ ಶ್ರೀರಾಮ ದಶರಥ ಮಹಾರಾಜ ಹಾಗೂ ಕೌಸಲ್ಯೆಯ ಪುತ್ರನಾಗಿ ಜನಿಸುತ್ತಾನೆ. ಈ ವರ್ಷ ಹಿಂದೂಗಳಿಗೆ ರಾಮನವಮಿ ಬಲು ವಿಶೇಷ. ಅದಕ್ಕೆ ಕಾರಣ ಅಯೋಧ್ಯೆಯಲ್ಲಿ ಲೋಕಾರ್ಪಣೆಗೊಂಡ ರಾಮ ಮಂದಿರ. ಐನೂರು ವರ್ಷಗಳ ಹಿಂದೂಗಳ ಕನಸು ಈ ವರ್ಷ ನನಸಾಗಿದ್ದು, ರಾಮನವಮಿ ಸಡಗರ ತುಸು ಜೋರೇ ಇದೆ ಎನ್ನಬಹುದು. ನೀವು ರಾಮನವಮಿಗೆ ನಿಮ್ಮ ಸ್ನೇಹಿತರು, ಆತ್ಮೀಯರು, ಬಂಧುಗಳಿಗೆ ಶುಭಾಶಯ ಕೋರಲು ಬಯಸಿದರೆ ಇಲ್ಲಿದೆ ಒಂದಿಷ್ಟು ಐಡಿಯಾಗಳು. ಶ್ರೀರಾಮ ದಿವ್ಯ ಕೃಪೆ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಬದುಕು ಅತ್ಯಂತ ಸಂತೋಷ ಸಮೃದ್ಧಿಯಿಂದ ಕೂಡಿರಲಿ. ರಾಮನವಮಿಯ ಶುಭಾಶಯಗಳು. ರಾಮನವಮಿಯ ಶುಭ ಸಂದರ್ಭದಲ್ಲಿ ಭಗವಾನ್ ರಾಮನು ನಿಮಗೆ ಯಶಸ್ಸು, ಸಂತೋಷ ಮತ್ತು ಸುಖ ಶಾಂತಿಯನ್ನು ನೀಡಲಿ. ನಿಮಗೂ ಹಾಗೂ ನಿಮ್ಮ ಆಪ್ತರಿಗೂ ರಾಮನವಮಿ ಶುಭಾಶಯಗಳು. ರಾಮನವಮಿಯ ಈ ಪವಿತ್ರ ಸಂದರ್ಭದಲ್ಲಿ ಭಗವಾನ್ ರಾಮನ ಆಶೀರ್ವಾದವು ನಿಮ್ಮ ಹಾಗೂ ನಿಮ್ಮ ಕುಟುಂಬದೊಂದಿಗೆ ಇರಲಿ ಎಂದು ನಾನು ಬಯಸುತ್ತೇನೆ. ನಿಮ್ಮ ಹೃದಯ ಹಾಗೂ ಮನೆಯಲ್ಲಿ ಸದಾ ಸಂತೋಷ ತುಂಬಿರಲಿ. ರಾಮನವಮಿಯ ಶುಭಾಶಯಗಳು. ಭಗವಾನ್ ರಾಮನ ಆಶೀರ್ವಾದದೊಂದಿಗೆ ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ನೀವು ಯಶಸ್ಸು ಗಳಿಸಿ. ನಿಮಗೂ ನಿಮ್ಮ ಕುಟುಂಬ ಶುಭ ರಾಮನವಮಿ. ದೀಪದ ಹೊಳಪು, ರಾಮನಾಮ ಜಪದ ಪ್ರತಿಧ್ವನಿ ನಿಮ್ಮ ಜೀವನದಲ್ಲಿ ಸದಾ ಸಂತೋಷ, ತೃಪ್ತಿ, ನೆಮ್ಮದಿ ತುಂಬಿರಲಿ. ನಿಮಗೆ ರಾಮನವಮಿಯ ಶುಭಾಶಯಗಳು. ಈ ವರ್ಷ ಹಬ್ಬವು ನಿಮ್ಮಲ್ಲಿ ಧನಾತ್ಮಕ ಭಾವ, ಭರವಸೆ ಹುಟ್ಟುವಂತೆ ಮಾಡಲಿ. ಸದಾ ಒಳಿತೇ ಆಗಲಿ. ರಾಮನವಮಿಯ ಶುಭಾಶಯಗಳು. ರಾಮನು ಹುಟ್ಟಿದ ಈ ಶುಭ ದಿನದಂದು ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಸಂತೋಷ, ಸಾಮರಸ್ಯ ಮತ್ತು ಸಮೃದ್ಧಿಯನ್ನು ತರಲು ನಾನು ಬಯಸುತ್ತೇನೆ. ಶ್ರೀರಾಮನವಮಿಯ ಶುಭಾಶಯಗಳು. ಶ್ರೀರಾಮನು ನಿಮ್ಮೆಲ್ಲ ಕನಸುಗಳನ್ನು ನನಸಾಗುವಂತೆ ಮಾಡಲಿ. ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗಲಿ. ರಾಮನವಮಿಯ ಶುಭಾಶಯಗಳು. ಶ್ರೀರಾಮನವಮಿಯಿಂದ ನಿಮ್ಮ ಬದುಕಿನಲ್ಲಿ ಪ್ರೀತಿ, ಶಾಂತಿ, ಸಮೃದ್ಧಿ ತುಂಬಿರುವಂತೆ ರಾಮನಿ ಅನುಗ್ರಹ ಇರಲಿ. ಭಗವಾನ್ ಶ್ರೀರಾಮನು ಸದಾ ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬವನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡಲು ಶುಭ ರಾಮನವಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಪ್ರಭು ಶ್ರೀರಾಮನ ಕೃಪಾ ಕಟಾಕ್ಷ ಸದಾ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಇರಲಿ. ಎಂದಿಗೂ ನಿಮಗೆ ಒಳಿತೇ ಆಗಲಿ. ರಾಮನವಮಿಯ ಶುಭಾಶಯಗಳು. ರಾಮಾಯ ರಾಮ ಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸೀತಾರಾಮನು ನಿಮ್ಮ ಬದುಕಿನಲ್ಲಿ ಎಲ್ಲ ಒಳಿತೇ ಮಾಡಲಿ.
ಶ್ರೀರಾಮನವಮಿಯ ಶುಭಾಶಯಗಳು. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು.